ರೈತರ ಜಮೀನಿಗೆ ಕೃಷಿ ಚಟುವಟಿಕೆಗೆ ಹೋಗಲು ಹಳೆಯ ಗದಗ ರಸ್ತೆ ನಿರ್ಮಿಸಿ ಕೊಡಿ. ಕುಕನೂರ ಪಟ್ಟಣದ ಎಲ್ಲಾ ರೈತ ಬಾಂಧವರು ತಮ್ಮಲ್ಲಿ ಅರಕೆ ಮಾಡಿಕೊಳ್ಳುವುದೇನೆಂದರೆ ಹಳೆ ಗದುಗಿನ ದಾರಿಗೆ ಹೋಗುವ ರಸ್ತೆ ರೈತರಿಗೆ ತಮ್ಮ ತಮ್ಮ ಹೊಲಗಳಿಗೆ ಹೋಗಲು ಕೃಷಿ ಚಟುವಟಿಕೆಗಳನ್ನು ಮಾಡಲು ಹೋಗುವ ಹಳೆಯ ಗದುಗಿನ ದಾರಿ ರೈಲ್ವೆ ಹಳಿಗಳನ್ನು ಮಾಡಿದ್ದು ರೈತರಿಗೆ ತಮ್ಮ ಕೃಷಿ ಜಮೀನಿಗೆ ತೆರಳಲು ರಸ್ತೆಯೇ ಇಲ್ಲದಂತಾಗಿದೆ. ಆದ್ದರಿಂದ ಈ ಕೂಡಲೇ ಶಾಸಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ರೈತರೆಲ್ಲರೂ ತಮ್ಮಲ್ಲಿ ಕಳಕಳಿಯಿಂದ ವಿನಯ ಪೂರ್ವಕವಾಗಿ ಹಳೆಯ ಗರುಗಿನ ರಸ್ತೆಯನ್ನು ಕೃಷಿ ಚಟುವಟಿಕೆಗಳಿಗೆ ರಸ್ತೆ ನಿರ್ಮಿಸಿ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಈಗಾಗಲೇ ರೈತ ಬೆಳೆದ ಹೆಸರು ಬೆಳೆ ಮಳೆ ಇಲ್ಲದೆ ಅಲ್ಲಲ್ಲಿ ಕಮರಿ ಹೋಗುತ್ತಿದ್ದು ರೈತರು ಹೆಸರು ಬೆಳೆಯನ್ನು ಹರಗುತ್ತಿದ್ದು. ರೈತ ಬೆಳೆಗಳನ್ನು ಬೆಳೆಯಲು ಅಲ್ಲಿ ಇಲ್ಲಿ ಸಾಲ ಮಾಡಿ ಸಾಕಷ್ಟು ಹಣ ವ್ಯಯ ಆಗಿದ್ದು ಸರಕಾರ ಬೆಳೆ ಪರಿಹಾರ ನೀಡುವುದರೊಂದಿಗೆ ಮುಂದಿನ ಕೃಷಿ ಚಟುವಟಿಕೆಗೆ ಹೋಗಲು ಹಳೆಯ ಗದಗ ರಸ್ತೆ ನಿರ್ಮಿಸಿ ಕೊಡಬೇಕೆಂದು ರೈತರು ಪಟ್ಟಣ ಪಂಚಾಯಿತಿ, ತಹಶೀಲ್ದಾರರಿಗೆ, ಪೊಲೀಸ್ ಇಲಾಖೆಯವರಿಗೆ ಮನವಿಯನ್ನು ಸಲ್ಲಿಸಿದ್ದು ಆದಷ್ಟು ಬೇಗನೆ ರೈತರ ಸಂಕಷ್ಟವನ್ನು ಅರಿತು ಸಂಬಂಧಪಟ್ಟ ಇಲಾಖೆಗಳೊಂದಿಗೆ ಮಾತನಾಡಿ ರಸ್ತೆಯನ್ನು ನಿರ್ಮಿಸಿ ಕೊಡಬೇಕೆಂದು ರೈತರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತರಾದ ಕಳಕಪ್ಪ, ಶರಣಪ್ಪ, ಸಿದ್ದಲಿಂಗಯ್ಯ ಸ್ವಾಮಿ ಹಿರೇಮಠ, ಬಸವನಗೌಡ ಮೇಟಿ, ಅಶೋಕ ಹಿರೇಮಠ, ರವಿ ದಿವಟರ, ಶರಣಪ್ಪ ಹರ್ಲಾಪುರ, ನಿಂಗಪ್ಪ, ಬಸಪ್ಪ, ಬಸವರಾಜ, ಹನುಮಪ್ಪ, ಮಲ್ಲಿಕಾರ್ಜುನ್ ಈಬೇರಿ, ಎನ್ಎಲ್ ಪಾಟೀಲ್ ತೊಂಡಿಹಾಳ ಹಾಗೂ ಇನ್ನೂ ಅನೇಕ ರೈತರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಕುಕನೂರು ಪಟ್ಟಣಕ್ಕೆ ಹೊಂದಿಕೊಂಡು ಇರುವಂತಹ ಗದಗ ರಸ್ತೆ, ಹಳೆಯದಾದಂಥ ಒಂದು ರಸ್ತೆಯಲ್ಲಿ ರೈತರು ಕೃಷಿ ಚಟುವಟಿಕೆಗೆ ಹೋಗುವಂಥ ದಾರಿಯಲ್ಲಿ ಅವರಿಗೆ ಕೃಷಿ ಚಟುವಟಿಕೆಗೆ ಹೋಗಲು ದಾರಿನೇ ಸಿಗದಂತೆ ಇವತ್ತಿನ ದಿನ ಇಲ್ಲಿ ರೈಲ್ವೆ ಕಾಮಗಾರಿಯನ್ನು ನಿರ್ಮಿಸಿದ್ದು, ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗನೆ ಬಂದು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕ್ರಮ ಕೈಗೊಂಡು ರೈತರಿಗೆ ಈ ಒಂದು ಹಳೆಯ ಗದಗ ರಸ್ತೆ ರೈತರಿಗೆ ನೀಡಬೇಕಾಗಿ ಎಲ್ಲ ರೈತರು ಆಕ್ರೋಶಭರಿತರಾಗಿದ್ದು, ಆದಷ್ಟು ಬೇಗನೆ ಸಂಬಂಧಪಟ್ಟ ಇಲಾಖೆಯವರು ಈ ಒಂದು ಸ್ಥಳಕ್ಕೆ ಧಾವಿಸಿ ರೈತರಿಗೆ ಕೃಷಿ ಚಟುವಟಿಕೆಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಮುಂದಿನ ದಿನಮಾನಗಳಲ್ಲಿ ರೈತರು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಒಂದು ಗದಗ ರಸ್ತೆಯನ್ನು ನಿರ್ಮಿಸಿಕೊಡಬೇಕೆಂದು ರೈತರು ಮಾತಾಡ್ತಾ ಇದ್ದಾರೆ.
ನಮ್ಮ ಹೆಸರು ಕಳ್ಕಪ್ಪ.
ಕಾಕಪ್ಪ ಅವರೇ, ಈಗ ಏನು ತೊಂದರೆ ಆಗಿದೆ ನಿಮಗೆ?
ತೊಂದರೆ ನಮ್ಮ ಹೊಲಕ್ಕೆ ಹೋಗಕ್ಕೆ ದಾರಿ ಇಲ್ಲ. ಕೃಷಿ ಇದು ಇಲಾಖೆ ಮಾಡಕ್ಕೆ ಈ ರೈಲ್ವೆ ಬ್ರಿಡ್ಜ್ನಾರು ಬಂದ್ ಮಾಡ್ಯಾರ. ಆಮೇಲೆ ಇಲ್ಲಿ ಎಲ್ಲ ಸಂಬಂಧಪಟ್ಟಾರ ನಮಗೆ ಬಂದು ದಾರಿ ಮಾಡಿಕೊಡ್ಬೇಕು.
ಕೃಷಿ ಚಟುವಟಿಕೆಗೆ ತೊಂದರೆ ಆಗ್ತಾ ಇದೆ.
ಕೃಷಿ ಚಟುವಟಿಕೆ ಮಾಡೋಕೆ ನಮ್ಗೆ ತೊಂದರೆ ಆಗಿದೆ.
ಹಳೆ ಗದಗಿಂದ ಇದು.
ಹಳೆ ಗದಗಿನ ದಾರಿ ಮೊದ್ಲಾಗ ದಾರಿ ಇತ್ತಿದು. ಅವರು ರೈಲ್ ಆಗಿ ಹಳಿ ಹಾಕಿ ಇದನ್ನ ಮಾಡಿಬಿಟ್ರ, ಬಂದ್ ಮಾಡ್ರ.
ಮಾಡಿಕೊಟ್ಟು ಮಾಡಿಕೊಟ್ಟಿಲ್ಲ.
ಈಗ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತೇಳಿ ಇಲ್ಲಿ ಮಟ್ಟ ಅಂದ್ರೆ ಬರಲಿಲ್ಲ. ನಾವು ಎಲ್ಲ ಅಡ್ಡಾಡಿದ್ವಿ, ಅವ್ರನ್ನ ಕೇಳಿ ಇವ್ರು ಕೇಳಂದ್ರೆ ನಾವು ಮುಂದೆ ಹೋಗಿಲ್ಲ. ಆದ್ರೆ ಈಗ ಬಂದ್ ಮಾಡ್ಯಾರ. ನಮ್ಮ ಹೊಲಕ್ಕೆ ಹೋಗಕ್ಕೆ ದಾರಿ ಇಲ್ಲ.
ಅಧಿಕಾರಿಗಳು.
ಯಾರಿಗೆ ಎಲ್ಲ ರೈತರು ಜಗ್ ಮಂದಿ ಅದಾರ ಇಲ್ಲಿ, ಆದ್ರೆ ದಾರಿ ಬಂದಾಗೈತಿ. ಈಗ ಅಡ್ಡಾಡಕ್ಕೆ ನಮಗೊಂದು ದಾರಿ ಅನುಕೂಲ ಮಾಡಿಕೊಡ್ರಿ.
ಒಟ್ಟಾರೆ ಈ ರಸ್ತೆ ಬಂದಾಗಿ ಭಾಳ ದಿವಸ ಆತಂತ ಹೇಳಕ್ಕೆ ಇಷ್ಟಪಡ್ತೀರಿ. ಇವಾಗ ರೈತರಿಗೆ ಒಟ್ಟಾರೆ ಇಲ್ಲಿ ದಾರಿನೇ ಇಲ್ಲ ಅಂದಂಗೆ ಐತಿ.
ಹಾಂ.
15 ದಿವಸ.
ದಾರಿ ಇಲ್ಲ.
15 ದಿವಸ.
ಟ್ರೈನ್ ಚಲುವಾಗಿಂದ ಒಟ್ಟ ದಾರಿ ಇಲ್ಲ.
ಆ ಟ್ರೈನ್ ಚಲೋಗಿಂದ ದಾರಿನೇ ಇಲ್ಲ ರೈತರಿಗೆ ಹೋಗಕ್ಕೆ.
ಪೂರ್ವಿ ದಾರಿ ಇದ.
ಪೂರ್ವಿ ದಾರಿ ಇದ ನಮ್ಗೆ ಅಡ್ಡಾಡಕ.
ಪೂರ್ವಿ ಹಳೆ ನಕಾಶೆ ನೋಡ್ರಿ, ಇದ ದಾರಿ. ಆದ ಈಗ ದಾರಿ ಮಾಡಿರೋದ ಅಲ್ಲ ಅದ, ಇದು ಮೊದ್ಲಾಗಿನ ದಾರಿ ಇದು.
ಇದು ಮೊದಲಾಗಿನ ದಾರಿ. ಈಗ ರೈಲ್ವೆ ಕಾಮಗಾರಿ ಆದಮೇಲೆ ನಿಮ್ಗೆ ಕೃಷಿ ಚಟುವಟಿಕೆ ದಾರಿ
ದಾರಿ ಇಲ್ಲ.
ತೊಂದರೆ ಆಗೈತಿ.
ತೊಂದರೆ ಆಗೈತ್ರಿ.
ಒಟ್ಟು 106 ಎಕರೆ ಹೊಲ.
ಇಲ್ಲಿ ಎಷ್ಟು ಮಂದಿ ರೈತರದಿದೆ?
ಒಟ್ಟ 320 ಪಾಣಿ ಅದಾವ ಸರ್.
300 ಪಾಣಿ ಇದೆ. ಈ ಗದಗ ಹಳೆಯ ರಸ್ತೆಯ ಮುಖಾಂತರ ಕೃಷಿ ಚಟುವಟಿಕೆಗೆ ತೆರಳತಕ್ಕಂಥವ್ರು 300
320 ಪಾಣಿ ಅದಾವ್ರಿ ಸರ್.
320 ಪಾಣಿ ಅದ. ಒಟ್ಟಾರೆ ಈ ಒಂದು ರೈತರಿಗೆ ರಸ್ತೆ ಮಾಡಿಕೊಡ್ಬೇಕಂತ ನಿಮ್ಮ ಬೇಡಿಕೆ.
ನಮ್ಮ ಬೇಡಿಕೆ.
ಅಧಿಕಾರಿಗಳಿಗೆ.
ನೀವು ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ರಸ್ತೆ ಮಾಡಿಕೊಡು ಅಂತ ಹೇಳ್ತೀವಿ.
ನಮ್ಮ ಮತ್ತೆ ಏನೇ ಇಲ್ರಿ, ನಮ್ಮ
ಹೊಲಕ್ಕೆ ಹೋಗಕ್ಕೆ ದಾರಿ ಮಾಡಿಕೊಡು ಅಂತ ಹೇಳ್ತೀವಿ.
ದಾರಿ ಅನುಕೂಲ ಮಾಡಿಕೊಟ್ಬಿಟ್ರೆ ಸಾಕ್ರಿ.
ಈಗ ನೋಡಿ, CC road ಮಾಡಿದ್ದಾರೆ ಎಲ್ಲ ಅಂತ ಹೇಳಿ.
ಎಲ್ಲ.
CC road ಮಾಡ್ಯಾರ, ಎಲ್ಲ ಮಾಡ್ಯಾರ, ಆದ್ರ ಅದಕ್ಕೆ ಟಚ್ ಕೊಟ್ಟಿಲ್ಲ. ನಮಗೆ ಬಂದ್ ಮಾಡ್ಯಾರ. ಇವ್ರು ರೈಲ್ವೆ ಇಲಾಖೆ ಯಾರು ತಮ್ದು ಎಲ್ಲಿ ಮಟ್ಟ ಐತಿ ಅಲ್ಲಿ ಮಟ್ಟ ಬಂದು ಬಂದ್ ಮಾಡ್ಯಾರ.
ಮಾಡ್ಯಾರ.
ಬಾಂಡ್ರಿ ಮಾಡ್ಕ್ಯಂದ ಮುಂದೆ ಹೋಗಕ್ಕೆ ದಾರಿ ಇಲ್ಲ ನಮ್ಗೆ.
ಇಷ್ಟವರೆಗೂ ಮಾಡಿ.
ಇಷ್ಟು ಜನ ಕೊಡ್ತೀವಿ ಅಂದ್ರೆ ಈಗ ದಾರಿ ಬಂದ್ ಮಾಡ್ಯಾರ್ರಿ.
ಬಂದ್ ಮಾಡ್ಯಾರ.